Hello friends, welcome to my channel. ಇವತ್ತಿನ ವಿಡಿಯೋ ಸೀಗೆ ಸೊಪ್ಪಿನ ಬಸ್ಸಾರು ಮತ್ತು ಕಾಳಿನ ಪಲ್ಯ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ಸೀಗೆ ಸೊಪ್ಪು ವರ್ಷಕ್ಕೆ ಒಂದೇ ಬಾರಿ ಸಿಗುವಂತಹ ತುಂಬ ಅಪರೂಪವಾದ ಸೊಪ್ಪಿದು. ಈ ಸೊಪ್ಪು ಡ್ರೈಲ್ಯಾಂಡ್ ಪ್ರದೇಶಗಳಲ್ಲಿ ಇರುತ್ತದೆ. ಇದು ಮುಂಗಾರಿನ ಸಮಯದಲ್ಲಿ ಗುಡ್ಡ ಮತ್ತು ಕಾಡುಗಳಲ್ಲಿ ಸಿಗುವಂಥ ಸೊಪ್ಪಿದು ಹಾಗೂ ಬಯಲು ಪ್ರದೇಶಗಳಲ್ಲಿ ಬೆಳೆಯುವಂಥ ಸೊಪ್ಪಿದು. ಈ ಸೊಪ್ಪಿನ ಬೆನಿಫಿಟ್ಸ್ ಏನು ಅಂದರೆ, ಉಷ್ಣ ನಿವಾರಣೆಯಾಗುತ್ತೆ ಮತ್ತು ಜೀರ್ಣಕ್ರಿಯೆ ವೃದ್ಧಿಸುತ್ತದೆ. ಗರ್ಭಿಣಿಯರಿಗಂತೂ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸು ಮತ್ತು ಕಿಡ್ನಿ ಸ್ಟೋನ್ ಇರುವವರಿಗಂತೂ ಭಾಳ ಒಳ್ಳೆಯ ಸೊಪ್ಪಿದು. ಈ ಸೊಪ್ಪಿನಿಂದ ಬಸ್ಸಾರು, ಕಾಳಿನ ಪಲ್ಯಗಳನ್ನು ಮಾಡಿ ಉಪಯೋಗಿಸ್ಬೋದು. ಈ ಸೊಪ್ಪಿನಿಂದ ಬಸ್ಸಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನಿಲ್ಲಿ ಮೊಳಕೆ ಕಟ್ಟಿದ ಹುರುಳಿಕಾಳು ಮತ್ತು ಒಂದು ಅರ್ಧ ಬೌಲ್ ಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ. ಬರೀ ಬೇಳೆ ಹಾಕಿ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ಈ ಹುರುಳಿಕಾಳು ಕಟ್ಟು ಸ್ವಲ್ಪ ನೀರಾಗುತ್ತೆ ಅಂತ ಸ್ವಲ್ಪ ಬೇಳೆನ ತೊಗೊಂಡಿದ್ದೀನಿ ನಾನಿಲ್ಲಿ. ಕುಕ್ಕರಲ್ಲಿ ನೆನೆಸಿಟ್ಟಿರುವ ಬೇಳೆನ ಹಾಕ್ಕೊಂಡು ಹುರುಳಿಕಾಳು ಕೂಡ ಹಾಕ್ಕೊಂಡು ನಂತರ ಸ್ವಲ್ಪ ನೀರು ಹಾಕಿ ಎಣ್ಣೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಷಲ್ನ ಕೂಗಿಸ್ಕೋಬೇಕು. ನೋಡಿ, ಸೊಪ್ಪಿನಿಂದ ಕಡ್ಡಿಯೆಲ್ಲ ಬೇರ್ಪಡಿಸಿ ಆಗಿದೆ. ಇದರಲ್ಲಿ ಚಿಕ್ಕ ಚಿಕ್ಕ ಮುಳ್ಳುಗಳು ಕೂಡ ಇರ್ತವೆ. ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ನಾನು ಈ ಸೊಪ್ಪನ್ನು ಈ ಬೇಳೆ ಬೆಂದ ನಂತರ ಹಾಕ್ತಾ ಇದ್ದೀನಿ. ಈ ಸೊಪ್ಪು ಬೇಗ ಬೇಯುತ್ತೆ, ಕರಗುತ್ತೆ ಅಂತಲೇ ಮೊದಲು ಬೇಳೆನ ಬೇಯಿಸ್ಕೊಂಡು ನಂತರ ಈ ಸೊಪ್ಪನ್ನು ಹಾಕಿ ಮತ್ತೊಂದು ಸಲ ಕುದಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ನಾವೀಗ ಸಾಂಬಾರಿನ ಖಾರ ರುಬ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊನ ಕಟ್ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಹಸಿ ಕೊಬ್ಬರಿ ತುರಿ ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ, ಒಂದು ಐದು ಹಸಿ ಮೆಣಸಿಕಾಯಿನ ಕಟ್ ಮಾಡ್ಕೊಳ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಖಾರ ರುಬ್ಕೋಬೇಕು. ನಂತರ ಕಾಳಿನ ಪಲ್ಯಗೆ ಒಗ್ಗರಣೆನ ಹಾಕೋಕ್ಕೆ ಒಂದು ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮೆಣಸಿನ್ಕಾಯಿ ಫ್ರೈ ಆಗ್ತಿದ್ದಂಗೆ ಕಟ್ ಮಾಡಿರುವ ಈರುಳ್ಳಿಯನ್ನು ಹಾಕೋಬೇಕು. ಈ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೊಂದು ಸಲ ಎಲ್ಲ ಫ್ರೈ ಮಾಡಿಕೊಂಡು ಫ್ರೈ ಆಗಿದೆ. ಇವಾಗ ಬೇಳೆ ಸೊಪ್ಪು ಕೂಡ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಬೆಂದಿದೆ. ಇವಾಗ ಒಂದು ಸ್ಟ್ರೈನರ್ಗೆ ನಾನು ಕಟ್ಟು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಾಳಿನ ಒಗ್ಗರಣೆ ಕೂಡ ಬೆಂದಿದೆ, ಖಾರ ಕೂಡ ರುಬ್ಬಿಯಾಗಿದೆ.
ಈ ಸಾಂಬಾರಿನ ಒಗ್ಗರಣೆಗೆ ಒಂದು ಪಾತ್ರೆಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಈ ರುಬ್ಬಿರುವ ಖಾರವನ್ನು ಹಾಕ್ಕೋಬೇಕು. ಅದೇ ಮಿಕ್ಸಿ ಜಾರ್ಗೆ ಕಟ್ಟನ್ನು ಹಾಕಿ ಈ ಕಟ್ ಉಳಿದ ಕಟ್ಟನ್ನೆಲ್ಲ ಈ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹುಣಸೆ ರಸ, ಉಪ್ಪನ್ನು ನೋಡಿ ಹಾಕ್ಕೋಬೇಕು. ಆಲ್ರೆಡಿ ಹಾಕಿದ್ವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ಇವಾಗ ಕಾಳಿಗೆ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೆ ಕಲಿಸ್ಕೋಬೇಕು. ಸ್ಟ್ರೈನರ್ಗೆ ಕಾಳನ್ನು ಬಸ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ಹುರಿಗಡಲೆ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ನೋಡಿ ಹಾಕ್ಕೊಳ್ಳಿ. ನೋಡಿ, ಸೀಗೆ ಸೊಪ್ಪು ಮೊಳಕೆ ಕಟ್ಟಿದ ಹುರುಳಿಕಾಳು ಪಲ್ಯ ಇವಾಗ ಕಾಳಿನ ಪಲ್ಯ ರೆಡಿಯಾಗಿದೆ. ಸಾಂಬಾರು ಕೂಡ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ರೆಡಿಯಾಗಿದೆ. ಜೊತೆಗೆ ರಾಗಿ ಮುದ್ದೆ ಕೂಡ ರೆಡಿ ಆಗ್ತಾ ಇದೆ. ನೋಡಿ, ರೆಡಿಯಾಗಿದೆ ರಾಗಿ ಮುದ್ದೆ ಮತ್ತು ಬಸ್ಸಾರು, ಹುರುಳಿಕಾಳು ಸೀಗೆ ಸೊಪ್ಪಿನ ಕಾಳಿನ ಪಲ್ಯ. ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.